ನಮಸ್ಕಾರ. ಇವತ್ತು ಒಂದು ವಿಶೇಷವಾದ ಫೋಟೋ ಬಗ್ಗೆ ಹೇಳಬೇಕು ಅನಿಸ್ತಾ ಇದೆ. ಹಾಗೆ ಸರ್ಚ್ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಸಿಕ್ಕಂಥ ಅಪರೂಪದಲ್ಲಿ ಅಪರೂಪವಾದ ಫೋಟೋ ಇದು. ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಆ ಸಮಯದಲ್ಲಿ ಸಿನಿಮಾ ಸಕ್ಸಸ್ ಟೈಮಲ್ಲೋ ಅಥವಾ ಚಿತ್ರೀಕರಣದ ಸಮಯದಲ್ಲೋ ಸರಿಯಾಗಿ ಗೊತ್ತಿಲ್ಲ, ಆದರೆ ಆ ಟೈಮಲ್ಲಿ ತೆಗೆದಂಥ ಒಂದು ಅಪರೂಪದ ಫೋಟೋ. ಈ ಫೋಟೋ ನೋಡ್ತಾ ಹೋದರೆ ಇಲ್ಲಿರುವ ಮುಖಗಳು ಎಲ್ಲೋ ನೋಡಿದಂಥ ಅನುಭವ ಆಗುತ್ತೆ ನಿಜ. ಯಾಕಂದರೆ ಇದು naagarahaavu ಚಿತ್ರದ ಒಂದು ಟೀಮ್ನ ಫೋಟೋ. ನಿರ್ಮಾಪಕರು ರವಿಚಂದ್ರನ್ ಅವರ ತಂದೆ ವೀರಸ್ವಾಮಿಯವರಿದ್ದಾರೆ. ಅವ್ರ ಪಕ್ಕದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶಕರಿದ್ದಾರೆ. ಹಾಗೆಯೇ ಶಿವರಾಮಜ್ಜ ಅಂತ ಹೇಳಿ ನಾವು ಹೇಳ್ತಿದ್ವಿ, ಸೊ ಅವರು ಇದ್ದಾರೆ. ತುಂಬ ಯಂಗ್ ಲುಕ್ಕಲ್ಲಿ, ಯಂಗ್ ಏಜಲ್ಲಿ ತೆಗೆದಂಥ ಫೋಟೋ ಅಲ್ವಾ. ಸೊ ಯಂಗ್ ಲುಕ್ಕಲ್ಲಿ ಮೇಲೆ ಏನಿದೆ ಅಲ್ಲ, ಮೇಲಿನ ರೋ, ಸೊ ಅಲ್ಲಿ ವಿಷ್ಣುವರ್ಧನ್ ಇದ್ದಾರೆ. ಅವ್ರ ಪಕ್ಕದಲ್ಲಿ ವಜ್ರಮುನಿ ವಿಲನ್ ಅವರಿದ್ದಾರೆ. ಅದೇ ಲೈನಲ್ಲಿ ಕೊನೆಯಲ್ಲಿ ಅಂಬರೀಷ್ ಅವರಿದ್ದಾರೆ, ಜಲೀಲ್ನ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವಂಥವ್ರು. ಅದೇ ಸ್ವಲ್ಪ ಕೆಳಗೆ ಬಂದರೆ ಕೆಳಗಿನ ಲೈನಲ್ಲಿ ಲೀಲಾವತಿ ಅವರು ಕೂಡ ಇರುವಂಥದ್ದು. ಎಲ್ಲೋ ಆರತಿ ಮಿಸ್ಸಿಂಗ್ ಅನ್ನಿಸ್ತಾ ಇದೆ. ಸೊ ಇದೆಲ್ಲ ಟೀಮ್ ಈ ಒಂದು ಚಿತ್ರದ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಹೇಳುತ್ತೆ. ಆಗ ಸಿನಿಮಾ ಟೀಮ್ ಯಾವ ಥರ ಇತ್ತು, ಹಾಗೆಯೇ ಎಲ್ಲ ಕೆಲಸ ಮುಗಿದ ಮೇಲೆ ಅಥವಾ ಶೂಟಿಂಗ್ ಮುಗಿದ ಮೇಲೆ ಒಂದು ಗ್ರೂಪ್ ಫೋಟೋ ತಕ್ಕೋತಿದ್ರು ಎಲ್ಲ ಜೊತೆಗಿದ್ದ ಸಂದರ್ಭ. ಆ ಥರದೊಂದು ಒಂದೇ ಕುಟುಂಬ, ಒಂದೇ ಸಿನಿಮಾ ರಂಗ, ನಾವೆಲ್ಲ ಒಂದೇ ಅನ್ನುವಂಥ ಭಾವನೆ ಇತ್ತು. ಸೊ ಆ ಭಾವನೆ ಈ ಒಂದು ಫೋಟೋದಲ್ಲಿ ಕಾಣಿಸುತ್ತೆ ಅಂತ ಹೇಳಬಹುದು. ಸಾಮಾನ್ಯವಾಗಿ ಈಗ ಹೇಗಿದೆ ಅಂತಂದರೆ, ಆಯಾ ಹೀರೋ ಅಥವಾ ಆಯಾ ಹೀರೋಯಿನ್ ಅವರವರ ಕ್ಯಾರವಾನ್ದಲ್ಲಿ ಕೂತ್ಕೊಂಡು ಅವರ ಚಿತ್ರೀಕರಣದ ಭಾಗ ಬಂದಾಗ ಹೊರಗಡೆ ಬಂದು ಕ್ಯಾಮ್ರಾ ಮುಂದೆ ಆ್ಯಕ್ಟ್ ಮಾಡಿ ಮತ್ತೆ ಹೋಗಿ ತಮ್ಮ ಕ್ಯಾರವಾನದಲ್ಲಿ ಕೂತ್ಕೊಳ್ಳುವಂಥ ಒಂದು ಸ್ಥಿತಿ ಈಗಿದೆ. ಆದರೆ ಆಗ ಹಾಗಿರಲಿಲ್ಲ. ನಾವೆಲ್ಲ ಒಂದೇ ಒಂದೇ ಕುಟುಂಬ ಅನ್ನುವಂಥ ಒಂದು ಫೀಲಲ್ಲಿ ಅವರು ಕೆಲಸ ಮಾಡ್ತಿದ್ದರು. ಹಾಗಾಗಿ ಆಗಿನ ಚಿತ್ರಗಳು ಅಷ್ಟು ಸುಂದರವಾಗಿ, ಅಷ್ಟೇ ಅದ್ಭುತವಾಗಿ ಮೂಡಿ ಬರ್ತಿದ್ದು, ಪ್ರೇಕ್ಷಕರ ಮನದಲ್ಲಿ ಕಾಯಮಾಗಿ ಜಾಗ ಮಾಡ್ಕೊಳ್ತಿತ್ತು. ಸೊ ಈ ಒಂದು ಫೋಟೋ ಇಷ್ಟೆಲ್ಲ ಹೇಳುವಂಥ ಒಂದು ಭಾವನೆಯನ್ನು ಮೂಡಿಸಿದೆ ಅಂತ ಹೇಳಿ ಹೇಳೋಕೆ ಇಷ್ಟಪಡ್ತೀನಿ ನಾನು. ಅಷ್ಟು ವಿಶೇಷವಾದ ಈ ಫೋಟೋ ನೋಡಿ ನೀವು ಯಾರೆಲ್ಲ ನಾನು ಮಿಸ್ ಮಾಡಿದ್ದೇನೆ ಅಂತ ಅನಿಸುತ್ತಲ್ವ, ಅವ್ರ ಹೆಸರನ್ನು ನೀವು ನೋಡಿ ನೆನಪು ಮಾಡಿಕೊಂಡು ಕಾಮೆಂಟ್ ಬಾಕ್ಸಲ್ಲಿ ಅಥವಾ ಕಾಮೆಂಟಲ್ಲಿ ಹೇಳಬಹುದು. ಸೊ ನಿಮ್ಮ ಒಂದು ಕಾಮೆಂಟ್ಗೆ ನಾನು ಕಾಯ್ತಾ ಇರ್ತೀನಿ, ಯಾಕಂದರೆ ಎಲ್ಲವೂ ನನಗೂ ಗೊತ್ತಿಲ್ಲ. ಸೊ ನೀವು ನೋಡಿದರೆ ಅಥವಾ ನಿಮ್ಗೆ ಅರ್ಥ ಆದರೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ನನ್ನ ಈ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.